ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಾತಿಗಿಂತ ಕೃತಿ ಲೇಸೆಂಬ ನುಡಿಗಟ್ಟಿಗೆ ಅನ್ವರ್ಥದಂತೆ ಬದುಕಿದವರು, ಭಾರತದ ಆಧುನಿಕ ಆರ್ಥಿಕತೆಯ ಶಿಲ್ಪಿ, ಸ್ವಾತಂತ್ರ್ಯ ಭಾರತದ ಹದಿನಾಲ್ಕನೇ ಪ್ರಧಾನಿಯಾಗಿ ಆಯ್ಕೆಗೊಂಡು ಸತತ ಹತ್ತು ವರ್ಷಗಳ ಕಾಲ ದೇಶವನ್ನ ಮುನ್ನುಗ್ಗಿಸಿದ ಮಹಾನ್ ಚೇತನ, ಭಾರತವನ್ನ ಜಾಗತಿಕ ಮಟ್ಟದಲ್ಲಿಯೂ ಕೂಡ ಮೇಲೇಳುವಂತೆ ಮಾಡಿದ ಮಹಾನ್ ನಾಯಕ, ತೊಂಬತ್ತೆರಡು ವರ್ಷಗಳ ತುಂಬು ಜೀವನ ನಡೆಸಿ ಇತರರಿಗೂ ಮಾದರಿಯಾಗಿ ಬದುಕಿ ರಾಜಕೀಯದಲ್ಲಿ ತಮ್ಮದೇ ಗುರುತು ಮೂಡಿಸಿದ ಮಹಾನ್ ಮೇರು ಪರ್ವತ, ಮಹಾನ್ ಚೇತನ ಡಾಕ್ಟರ್ manmohansingh ರವರು ಇಂದಿಗೆ ನೆನಪು ಮಾತ್ರ. ಸ್ನೇಹಿತರೆ, ಮಾಜಿ ಪ್ರಧಾನಿ ಮಾ ಪ್ರಧಾನಮಂತ್ರಿಗಳಾಗಿದ್ದಂತಹ ಡಾಕ್ಟರ್ manmohansingh ರವರು ತಮ್ಮ ವಯೋಸಹಜ ಕಾಯಿಲೆಗಳಿಂದಾಗಿ ಈ ದಿನ ಅಂದರೆ ಇಪ್ಪತ್ತಾರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಷ್ಟ್ರ ರಾಜಧಾನಿಯಾದ ದೆಹಲಿ ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇವರು ರಾಜಕೀಯಕ್ಕೆ ಮಾತ್ರವಲ್ಲ, ಒಬ್ಬ ಆರ್ಥಿಕ ತಜ್ಞರಾಗಿ ದೇಶದ ಅರ್ಥವ್ಯವಸ್ಥೆಗೆ ಕೊಟ್ಟಂಥ ಕೊಡುಗೆ ಅಪಾರವಾದದ್ದು. ಇಂತಹ ಮೇರು ವ್ಯಕ್ತಿತ್ವವನ್ನು ಕಳೆದುಕೊಂಡಿದೆ ಈ ದಿನ ನಮ್ಮ ದೇಶ. ಇವರು manmohansingh ರವರು ರಾಜಕೀಯ ರಂಗದಲ್ಲೂ ಹಾಗೂ ಇತರ ರಂಗದಲ್ಲೂ ಕೂಡ ಅತಿ ಹೆಚ್ಚು ಸಾಧನೆಯನ್ನು ಮಾಡಿದ್ದಾರೆ. ಅವರ ಹಿನ್ನೆಲೆಯನ್ನು ಅಥವಾ ಅವರ ಇಡೀ ಒಂದು ಸಾಧನೆಯನ್ನು ನೋಡುವುದಾದರೆ, ಡಾಕ್ಟರ್ manmohansingh ರವರು ಹುಟ್ಟಿದ್ದು ಸೆಪ್ಟೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಇವರು ಪಂಜಾಬ್ನ ಗಾಹ್ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಇದೀಗ ಪಾಕಿಸ್ತಾನ ದೇಶಕ್ಕೆ ಸೇರ್ಪಡೆಯಾಗಿದೆ. ಇವರು ಕೇಂಬ್ರಿಡ್ಜ್ ಹಾಗೂ ಆಸ್ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯಗಳಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಳ್ತಾರೆ. ತದನಂತರ ಆರ್ಥಿಕತೆಯ ಪ್ರಾಧ್ಯಾಪಕರಾಗಿ ಡೆಲ್ಲಿ ಸ್ಕೂಲ್ ಆಫ್ ಎಜುಕೇಷನ್ನಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎಪ್ಪತ್ತೊಂದರವರೆಗೂ ಕೂಡ ಇವರು ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇವರು ಗವರ್ನರ್ ಆಗಿ, ಆರ್ ಬಿ ಐಗೆ ಗವರ್ನರ್ ಆಗಿ ಆಯ್ಕೆಯಾಗ್ತಾರೆ. ಅದಕ್ಕೂ ಮುನ್ನ ಸಿಂಗ್ರವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಚೀಫ್ ಎಕನಾಮಿಸ್ಟ್ ಆಗಿ, ಅಂದರೆ ಚೀಫ್ ಚೀಫ್ ಎಕನಾಮಿಸ್ಟ್ ಅಡ್ವೈಸರ್ ಆಗಿ ಇವರು ಮಿನಿಸ್ಟ್ರಿ ಆಫ್ ಫೈನಾನ್ಸ್ನಲ್ಲಿ ಕಾರ್ಯವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ತೆರಡರವರೆಗೂ ಪ್ಲಾನಿಂಗ್ ಕಮಿಷನರ್, ಅಂದರೆ ಈಗಿನ ನೀತಿ ಆಯೋಗದಲ್ಲಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದಾದ ನಂತರ ಇವರು ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಎಂಬತ್ತೈದರವರೆಗೂ ಕೂಡ ಗವರ್ನರ್ ಆಗಿ ಆರ್ ಬಿ ಐನಲ್ಲಿ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ Deputy Chairman of Planning Commission, ನೀತಿ ಆಯೋಗದ ಡೆಪ್ಯೂಟಿ ಚೇರ್ಮನ್ ಆಗಿ ಕೂಡ ಕಾರ್ಯವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇವರು U G C, University Grant ಕಮಿಷನ್ನ chairman ಆಗಿ ಅಧಿಕಾರಕ್ಕೆ ಬರ್ತಾರೆ. ಹಾಗೂ ಇವರು Prime Minister P V Narasimhachar Narasimha Rao ಅವರ ಒಂದು ಅವಧಿನಲ್ಲಿ ಅವರು ಪ್ರಧಾನಮಂತ್ರಿಗಳಾಗಿದ್ದಂತಹ ಸಮಯದಲ್ಲಿ ಹಣಕಾಸು ಸಚಿವರನ್ನಾಗಿ ಆಯ್ಕೆ ಮಾಡಿಕೊಳ್ತಾರೆ ಸಿಂಗ್ರವರನ್ನ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಇವರು ಹಣಕಾಸು ಸಚಿವರಾಗ್ತಾರೆ. ಫಿನಾನ್ಸ್ ಮಿನಿಸ್ಟ್ರಿ ಆಫ್ ಇಂಡಿಯಾ ಹಣಕಾಸು ಸಚಿವರಾಗಿ ಆಯ್ಕೆಗೊಳ್ತಾರೆ. ಇದಾದ ನಂತರ ಇವರು ಭಾರತದ ಏನು ನಮ್ಮ ರಾಜಕೀಯ ರಂಗಕ್ಕಾಗಿರ್ಬೋದು ಅಥವಾ ಅರ್ಥವ್ಯವಸ್ಥೆಗೆ ಕೊಟ್ಟಂಥ ಕೊಡುಗೆ ಅಪಾರವಾಗಿರುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ನ ಪರವಾಗಿ ಇವರು ಪ್ರಧಾನಮಂತ್ರಿಗಳಾಗಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ. ಪಾ ಕಾಂಗ್ರೆಸ್ ಎಲ್ಲದಕ್ಕಿಂತ ಅತಿ ಹೆಚ್ಚು ಸ್ಥಾನಗಳನ್ನು ಪಡೆದುಕೊಳ್ಳುತ್ತೆ. ಅಲ್ಲಿ ಸೋನಿಯಾ ಗಾಂಧಿರವರು ಏನು ಪ್ರಧಾನಮಂತ್ರಿಗಳಾಗಿ ಆಗಬೇಕಾಗತ್ತೆ. ಆದರೆ ಅವರು ಆ ಒಂದು ಸ್ಥಾನವನ್ನು ನಿರಾಕರಿಸಿ ಅವರೇ manmohansingh ರವರನ್ನು ಸೂಚಿಸ್ತಾರೆ ಪ್ರಧಾನಮಂತ್ರಿಗಳ ಒಂದು ಸೀಟಿಗೆ. ಎರಡು ಸಾವಿರದ ನಾಲ್ಕರಲ್ಲಿ ಆಯ್ಕೆಯಾದಂಥ manmohansingh ರವರು ಸತತ ಹತ್ತು ವರ್ಷಗಳ ಕಾಲ ಭಾರತದ ಹದಿಮೂರನೇ ಪ್ರಧಾನಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. manmohansingh ರವರು ಈ ಒಂದು ಸೇವಿತಾವಧಿಯಲ್ಲಿ ಮಾಡಿದಂತಹ ಸಾಧನೆಗಳು ಅಪಾರವಾದದ್ದು ಹಾಗೂ ಅಮೋದ ಅಮೋಘವಾದದ್ದು. ಒಬ್ಬ ಆರ್ಥಿಕ ತಜ್ಞರಾಗಿ ಇವರು ಬಹಳಷ್ಟು ಕೆಲಸಗಳನ್ನು ಮಾಡ್ತಾರೆ. ಚಂಡೀಗಢದ ಪಂಜಾಬ್ ವಿದ್ಯಾ ವಿಶ್ವವಿದ್ಯಾಲಯದಲ್ಲಿ ಇವರು ಪಡೆದುಕೊಂಡಂತಹ ಈ ಒಂದು ವ್ಯಾಸಂಗ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟನ್ನು ಪಡೆದುಕೊಂಡಿರ್ತಾರೆ. ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಭಾರತ ಸರ್ಕಾರದ ಆರ್ಥಿಕ ಸಲಹಾ ಹುದ್ದೆಯನ್ನು ಕೂಡ ಅಲಂಕರಿಸಿರ್ತಾರೆ ಮಾಜಿ ಪ್ರಧಾನಿಗಳು. ಅದೇ ರೀತಿ ಹಣಕಾಸು ಸಚಿವದಲ್ಲೂ ಸಚಿವಾಲಯದಲ್ಲೂ ಕೂಡ ಕೆಲಸವನ್ನು ಪಡೆದಿರ್ತಾರೆ. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತರಿಂದ ಜಿನಿವಾದರ ಜೊತೆಗೂ ಕೂಡ ಇವರು ಕೆಲಸವನ್ನು ಮಾಡಿರ್ತಾರೆ, ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿರ್ತಾರೆ. ಹಾಗೆ ಮೇ ಎರಡು ಸಾವಿರದ ನಾಲ್ಕರಲ್ಲಿ ಸಂಸತ್ತಿನ ಚುನಾವಣೆಯಲ್ಲಿ ಇವರು ಪ್ರಧಾನಮಂತ್ರಿಗಳಾಗಿ ಆಯ್ಕೆ ಆಗ್ತಾರೆ. ತದನಂತರ ಸಿಂಗ್ರವರು ಬಹಳಷ್ಟು ಕೆಲಸಗಳನ್ನು ಮಾಡ್ತಾರೆ. ಎರಡು ಸಾವಿರದ ಐದರಲ್ಲಿ ಯು ಎಸ್ ಅಧ್ಯಕ್ಷ ಜಾರ್ಜ್ ಬುಷ್ ಏನಿದ್ದಾರೆ ಅವರೊಂದಿಗೆ ಪರಮಾಣು ಸಹಕಾರ ಒಪ್ಪಂದಕ್ಕಾಗಿ ಮಾತುಕತೆಯನ್ನು ನಡೆಸ್ತಾರೆ. ಮೇ ಎರಡು ಸಾವಿರದ ಒಂಬತ್ತರಲ್ಲಿ ಸಂಸತ್ತಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಶಾಸಕಾಂಗದಲ್ಲಿ ತನ್ನ ಸ್ಥಾನಗಳನ್ನು ಹೆಚ್ಚಿಸಿದ್ರಿಂದ ಮತ್ತೊಮ್ಮೆ ಎರಡನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ manmohansingh ರವರು ಆಯ್ಕೆಗೊಳ್ತಾರೆ. ಎರಡು ಸಾವಿರದ ಹದಿನಾಲ್ಕರ ಆರಂಭದಲ್ಲಿ ಸಿಂಗ್ ಅವರು ಲೋಕಸಭೆಗೆ ನಡೆಯುವ ಚುನಾವಣೆಯಲ್ಲಿ ಮೂರನೇ ಅವಧಿಗೆ ತಾವು ಪ್ರಧಾನಮಂತ್ರಿಯಾಗಲು ಬಯಸುವುದಿಲ್ಲ ಅನ್ನೋ ಒಂದು ಘೋಷಣೆಯನ್ನು ಹೊರಹಾಕ್ತಾರೆ. ಹಾಗೆ ಮೇ ಇಪ್ಪತ್ತಾರರಂದು ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದು ನರೇಂದ್ರ ಮೋದಿಯವರು ಪ್ರಧಾನ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವ ವೇಳೆ ಇವರು ತಮ್ಮ ಕುರ್ಚಿಗೆ ರಾಜೀನಾಮೆಯನ್ನು ಕೊಡ್ತಾರೆ. ಇದು manmohansingh ರವರ ರಾಜಕೀಯ ಬೆಳವಣಿಗೆ.
manmohansingh ರವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಅಣ್ಣಾ ಸಾಹೇಬ್ ಚೂರ್ಮಲೆ ಪ್ರಶಸ್ತಿಯನ್ನ W L G alias Anna Saheb Churmale trust ಅನ್ನೋರು ಇವರಿಗೆ ಯುನೈಟೆಡ್ ವೆಸ್ಟರ್ನ್ ಬ್ಯಾಂಕ್ ಲಿಮಿಟೆಡ್ ವತಿಯಿಂದ ಕೊಟ್ಟಿರ್ತಾರೆ. ಹಾಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ manmohansingh ರವರು ಶ್ರೇಷ್ಠತೆಗಾಗಿ ಅವರು ಆರ್ಥಿಕತೆಯಲ್ಲಿ ಸಾಧನೆ ಮಾಡಿದಂತಹ ಶ್ರೇಷ್ಠ ಪ್ರಶಸ್ತಿ ಎಚ್ ಎಚ್ ಕಂಚಿಶ್ರೀ ಪರಮಾಚಾರ್ಯ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಹಾಗೆ National Academy of Agricultural Sciences ನವದೆಹಲಿಯ ಫೆಲೋಶಿಪ್ ಅನ್ನು ಕೂಡ ಪಡೆದಿದ್ರು. manmohansingh ರವರು ಸಾವಿರದ ಒಂಬೈನೂರ ಅರ್ಧ ಅರವತ್ನಾಲ್ಕರಲ್ಲಿ ಇಂಡಿಯಾಸ್ ಎಕ್ಸ್ಪೋರ್ಟ್ಸ್ ಟ್ರೆಂಡ್ಸ್ ಮತ್ತು prospects for self sustained growth ಎಂಬ ಪುಸ್ತಕವನ್ನು ಬರೆದಿದ್ರು. ಅವರು ಅರ್ಥಶಾಸ್ತ್ರದ ನಿಯತಕಾಲಿಕೆಗಳ ಶ್ರೇಣಿಯಲ್ಲಿ ಪ್ರಕಟವಾಗುವಂಥ ಅನೇಕ ಲೇಖನವನ್ನು ಕೂಡ ಬರೆದಿದ್ದಾರೆ. manmohansingh ಸ್ವತಃ ಒಬ್ಬ ದೊಡ್ಡ ಆರ್ಥಿಕ ಆರ್ಥಿಕ ತಜ್ಞರಾಗಿದ್ದು ನಮ್ಮ ದೇಶದಲ್ಲಿ ಮಾತ್ರವಲ್ಲದೆ ವಿವಿಧ ದೇಶಗಳಲ್ಲಿ ಕೂಡ ಇವರು ತಮ್ಮ ಆರ್ಥಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಲೇಖನಗಳನ್ನು ಆಗಿರಬಹುದು, ಒಂದಷ್ಟು ಟಿಪ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಇಂತಹ ಸಾಧನೆಯನ್ನು ಮಾಡಿರುವಂತಹ ಒಬ್ಬ ಶ್ರೇಷ್ಠ ಪ್ರಧಾನಮಂತ್ರಿಯನ್ನ ನಮ್ಮ ದೇಶ ಇದೀಗ ಕಳೆದುಕೊಂಡಿದೆ. ಇಡೀ ದೇಶಾದ್ಯಂತ ಏಳು ದಿನಗಳ ಕಾಲ ಶೋಕಾಚರಣೆಯನ್ನ ಆಚರಣೆ ಮಾಡಲಾಗ್ತಿದೆ. ಅದೇ ರೀತಿ ನಾಳೆ ಅಂದರೆ ಏನು ಈ ದಿನ ಇಪ್ಪತ್ತೇಳನೇ ತಾರೀಕು ಸರ್ಕಾರಿ ಕಚೇರಿಗಳಿಗೆ, ಶಾಲಾ ಕಾಲೇಜುಗಳಿಗೆ, ಬ್ಯಾಂಕ್ಗಳಿಗೆ ರಜೆಯನ್ನು ಘೋಷಿಸಲಾಗಿದೆ. ಈ ದಿನ ನಡೆಯುವಂತಹ ಎಲ್ಲ ಒಂದು ಸರ್ಕಾರಿ ಕಾರ್ಯಕ್ರಮಗಳನ್ನು ಮುಂದೂಡಲಾಗಿದೆ. ಇನ್ನು ಏಳು ದಿನಗಳ ಕಾಲ ಯಾವುದೇ ರೀತಿಯಾದಂಥ ಸರ್ಕಾರಿ ಕಾರ್ಯಕ್ರಮಗಳನ್ನು ನಡೆಸೋದಿಲ್ಲ ಅಂತ ಹೇಳಿ ಈ ದಿನ ಸುದ್ದಿಗೋಷ್ಠಿ
D C M D K Shivakumar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇಂದಿನಿಂದ ಏಳು ದಿನಗಳ ಕಾಲ ರಾಜ್ಯದಲ್ಲಿ ಶೋಕಾಚರಣೆಯನ್ನ ಆಚರಿಸಲಾಗುತ್ತೆ. ಯಾವುದೇ ರೀತಿಯ ಸರ್ಕಾರಿ ಆಚರಣೆಗಳು ನಡೆಯೋದಿಲ್ಲ. ಹಾಗೆ ನಮ್ಮ ಸಿ ಎಂ ಮುಖ್ಯಮಂತ್ರಿಗಳಾದಂತಹ siddaramaiah ನವರು ಕೂಡ ಟ್ವಿಟರ್ ಮೂಲಕ ಸಂತಾಪವನ್ನ ಸೂಚಿಸಿದ್ದಾರೆ. ಡಿ ಸಿ ಎಂ ಅವರು ಕೂಡ, ಏನು dkshivakumar ಅವರು ಕೂಡ ಸುದ್ದಿಗಾ ಪತ್ರಿಕಾಗೋಷ್ಠಿಯ ಮೂಲಕ ಅವರು ಸುದ್ದಿಗೋಷ್ಠಿ ನಡೆಸಿ ಒಂದು ತಮ್ಮ ಸಂತಾಪವನ್ನ ಸೂಚಿಸ್ತಿದ್ದಾರೆ. ಅದೇ ರೀತಿ ನಮ್ಮ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿಯವರು ಕೂಡ ಟ್ವಿಟರ್ನ ಮೂಲಕ ಆರ್ಥಿಕ ತಜ್ಞರಾದಂತಹ manmohansingh ರವರ ಆತ್ಮಕ್ಕೆ ಶಾಂತಿಯನ್ನ ಕೊಡಲಿ, ಅವರ ಗೈಡ್ಲೈನ್ಸ್ ಅಂಡರ್ನಲ್ಲಿ ನಾವು ಕೆಲಸವನ್ನ ಮಾಡಿದ್ದೀವಿ, ಅವರು ಪ್ರಧಾನಮಂತ್ರಿಗಳಾದಾಗ, ಅವರು ಹಣಕಾಸು ಸಚಿವರಾಗಿದ್ದಾಗ ನಾವು ಅವರಿಂದ ಕಲಿತದ್ದು ಅಪಾರವಾಗಿದೆ, ನಮ್ಮ ದೇಶಕ್ಕೆ ಈ ದಿನ ಸು ತುಂಬಲಾರದ ನಷ್ಟ ಅಂತ ಹೇಳಿ ಅವರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವೆಲ್ಲದರ ತರುವಾಯ ನಮ್ಮ manmohansingh ರವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳೋಣ. ಹಾಗೆ ಅವರ ಅಂತಿಮ ಯಾತ್ರೆ ಸುಖಮಯವಾಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Dhruvathare YouTube channel subscribe ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಂದು ವಿಡಿಯೋನು ಕೂಡ ತಪ್ಪದೇ ನೋಡಿ. ಎಲ್ಲರಿಗೂ ಧನ್ಯವಾದಗಳು.